Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆ ಬಹಳ ಬಿರುಸಿನಿಂದ ನಡೀತಾ ಇದೆ. ವೋಟಿಂಗು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೀತಿರುವಂತಹ ಮತದಾನ ಇದು. ಬಹಳ ಫೈಟ್ ಇದೆ ಈ ಬಾರಿ ಅಂತೂ. film chamber ಅಧ್ಯಕ್ಷ ಸ್ಥಾನಕ್ಕೆ ಭರ್ಜರಿಯಾದಂಥ ಪೈಪೋಟಿ ನಡೀತಾ ಇದೆ. ಕಣದಲ್ಲಿ ಹಿರಿಯ ನಟಿ ಜಯಮಾಲಾ ಇದ್ದಾರೆ, ಹಾಗೆ bhama harish ಕೂಡ ಇದ್ದಾರೆ. ಇವರಿಬ್ಬರ ಮಧ್ಯೆ ಅಂತೂ ಕೂಡ ಜಿದ್ದಾಜಿದ್ದಿ ಅಂತೂ ಇದ್ದೇ ಇದೆ. ಉಪಾಧ್ಯಕ್ಷ ಸ್ಥಾನದಲ್ಲಿ ಪ್ರಿಯಾ ಹಾಸನ್ ಇದ್ದಾರೆ. ಅಖಾಡದಲ್ಲಿ ಹಿರಿಯ ನಟ ಸುಂದರಾಜ್ ಇದ್ದಾರೆ, ನಿರ್ಮಾಪಕ ಕೆ ಮಂಜು ಕೂಡ ಇದ್ದಾರೆ. ಬಹಳ ದೊಡ್ಡ ಮಟ್ಟದ ಒಂದು ಹಣಾಹಣಿ ಅಂತ ಹೇಳ್ಬೋದು ಈ ಬಾರಿ. ವೋಟಿಂಗ್ ನಡೀತಾ ಇದೆ. ಕೆಲವೊಂದಿಷ್ಟೇನೋ ಹೈಡ್ರಾಮಾಗಳು ನಡೆದಿದ್ದಾವೆ. ಜಯಮಾಲಾ ಅವರು ಕೂಡ ಗೆಲುವಿನ ವಿಶ್ವಾಸದಲ್ಲಿದ್ದಾರೆ. ಹಾಗೇನೆ ಉಪಾಧ್ಯಕ್ಷ ಸ್ಥಾನ ಮಂಜೂರು, ಪ್ರಿಯಾ ಹಾಸನ್ ಅವರು, ಸುಂದರಾಜ್ ಅವರು ಕೂಡ ಅಷ್ಟೇ ಉತ್ಸಾಹದಲ್ಲಿದ್ದರು. bhama harish ಅವರು ಕೂಡ ಅಂದರೆ ನಾಮಪತ್ರವನ್ನು ಹಿಂತೆಗೆದುಕೊಳ್ಳಿ ಅನ್ನುವಂತಹ ಕೆಲವೊಂದಿಷ್ಟು ಒತ್ತಡಗಳು, ಮನವಿಗಳು ಕೂಡ ಬಂದಿತ್ತು. ಆದರೆ ಅವರು ಯಾವುದೇ ಕಾರಣಕ್ಕೂ ಹಿಂತೆಗೆದುಕೊಂಡಿಲ್ಲ. ಜಯಮಾಲಾ ಅವರಿಗೆ ಬಿಟ್ಟುಕೊಟ್ಬಿಡಿ ಅವಿರೋಧವಾಗಿ ಅಂಥೇಳಿ ಸಾಕಷ್ಟು ಜನರು ಲಾಭಿಯನ್ನು ಕೂಡ ಮಾಡಿದರು, ಅದಕ್ಕೆ ಮಣಿಲಿಲ್ಲ.
ತುಂಬ ಖುಷಿ ಆಗ್ತಿದೆ. ನಮ್ಮವರೆಲ್ಲರೂ ಕೂಡ ನಿಂತ್ಕೊಳ್ಳಿ ಅಂತ ಹೇಳಿದ್ರು, ನಿಂತಿದ್ದೀನಿ. ಅವರೆಲ್ಲರೂ ಕೂಡ ನನಗೋಸ್ಕರ ಕೆಲಸ ಮಾಡ್ತಿದ್ದಾರೆ. ಉದ್ಯಮಕ್ಕೋಸ್ಕರ ಏನಾದರೂ ಮಾಡಬೇಕಲ್ವ, ಋಣ ತೀರಿಸೋ ಕೆಲಸ ಬಂದಿದ್ದೀನಿ ಸರ್.
ಎಸ್, ಅಂದರೆ ಈ ಬಾರಿ ಕಳೆದ ಬಾರಿ ಚುನಾವಣೆ ಕಂಪೇರ್ ಮಾಡಿದ್ರೆ ಈ ಬಾರಿಯ ಚುನಾವಣೆ ಸಾಕಷ್ಟು ಒಂದು ಜಟಾಪಟಿ ಆಗಿರ್ತಕ್ಕಂಥದ್ದು. ಈ ಕಡೆ ಸಾಕಷ್ಟು ಅನುಭವಿ ನೀವಿದ್ದೀರಿ, ಆ ಕಡೆ ಭಾಮಾರೀಶ್ವರ್ ಸರ್ ಇದ್ದಾರೆ. ಅಧ್ಯಕ್ಷೀಯ ಸ್ಥಾನಕ್ಕೆ ಒಂದಷ್ಟು ಪೈಪೋಟಿ ಇದೆ ಅಂತಲೇ ಹೇಳ್ಬೋದು.
ಸರ್, ಅದು ನಾನು ಅದ್ರ ಬಗ್ಗೆ ಏನೂ ಹೇಳಲ್ಲ. ಯಾಕೆಂದರೆ ನಾನು ಚುನಾವಣೆಗಳನ್ನು ಈಸಿಯಾಗಿ ತೊಗೊಳ್ಳಲ್ಲ. ಅದು ಚುನಾವಣೆ ಅನ್ನೋದು ಅಖಾಡ. ಸೊ ನಾವು ಇಳಿದ ನಂತರ ನಮಗೆ ಒಂದೊಂದು ಮತವೂ ಕೂಡ ಲೆಕ್ಕ ಆಗುತ್ತೆ. ಅದರಿಂದಾಗಿ ನಾವು ಕೊನೆಯವರೆಗೂ ಕೂಡ ಅದರ ಗೌಪ್ಯತೆ ಮತ್ತು ಇದರ ರೆಸ್ಪೆಕ್ಟ್ ಇದೆ ಸರ್ ನನಗೆ.
ಒಂದು ಬಿಫೋರ್ ಎಲೆಕ್ಷನ್ಗಿಂತ ಮುಂಚೆ ಭಾಮಾರೀಶ್ ಅವರು ಹೇಳ್ತಾ ಇದ್ರು, ಅಕ್ಕ ಅವರೇ ಕರೆದು ನಾನು ಎಲೆಕ್ಷನ್ ನಿಂತ್ಕೊ ಅಂತ ಹೇಳಿದ್ರು. ಅದಾದ್ಮೇಲೆ ಅಕ್ಕ ಅವರೇನೆ ಎಲೆಕ್ಷನಿಗೆ ಬಂದ್ಬಿಟ್ಟು
ದಯವಿಟ್ಟು ನನಗೆ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ನೀವು ನನ್ನ ಬಗ್ಗೆ ಕೇಳಿ ಹೇಳ್ತೀನಿ ಪ್ಲೀಸ್.
ಆಯಿತು. ಚುನಾವಣೆಗೆ ಗೆದ್ದರೆ ಗೆದ್ದಾಗ ಪ್ರಣಾಳಿಕೆಗಳು ಏನೇನು ಇಟ್ಟಿದ್ದೀರಿ ಅಂತ?
ಗೆಲ್ದೇ ಗೆಲ್ತೀನಿ, ಬೇಕಾದಷ್ಟು ಇಟ್ಟಿದ್ದೀವಿ. ಉದ್ಯಮಕ್ಕೆ ಸೋತ್ ನಿರ್ಮಾಪಕರ ಬಗ್ಗೆ, ಹೊಸ ನಿರ್ಮಾಪಕರ ಬಗ್ಗೆ, ಸಿನಿಮಾ ಮಾಡದೇ ಇರ್ತಕ್ಕಂಥ ನಿರ್ಮಾಪಕರ ಬಗ್ಗೆ, ವಿತರಕರ ಬಗ್ಗೆ, ವಿತರಣೆ ಮಾಡಲಿಕ್ಕೆ ತೊಂದರೆ ಆಗುವಂಥ ಬಗ್ಗೆ, ಸರ್ಕಾರದಲ್ಲಿ ಕೂತ್ಕೊಂಡು ಇಂಡಸ್ಟ್ರಿ ಘೋಷಣೆ ಆಗಿದೆ, ಅದನ್ನು ಅನುಷ್ಠಾನಕ್ಕೆ ತರುವ ಬಗ್ಗೆ, ಅದಾದ.
ಕ್ಷಣ ಕ್ಷಣಕ್ಕೂ ರಂಗೇರ್ತಾ ಇದೆ film chamber ಚುನಾವಣೆ. ಮಧ್ಯಾಹ್ನ 3 ಗಂಟೆ ಬಳಿಕ ಮತದಾನ ಹೆಚ್ಚಳ ಆಗಿದೆ. ಸಂಜೆ 6 ಗಂಟೆವರೆಗೂ ಕೂಡ ವೋಟಿಂಗ್ ಆಗುತ್ತೆ. ಮತದಾನವನ್ನ ಮಾಡಲಿಕ್ಕೆ ಆಗಮಿಸಿದ್ದಾರೆ ನಟ ನಟಿಯರು, ಹಲವು ಸ್ಟಾರ್ಗಳು, ನಿರ್ಮಾಪಕರು, ವಿತರಕರು ಕೂಡ ಬಂದಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಮುನಿರತ್ನ, ಕುಮಾರ್ ಬಂಗಾರಪ್ಪ, ರಕ್ಷಿತಾ ಪ್ರೇಮ್, ನಟ ಡಾಲಿ ಧನಂಜಯ್ ಸೇರಿ ಹಲವರು ವೋಟಿಂಗ್ ಮಾಡಿದ್ದಾರೆ. ರಾತ್ರಿ 9 ಗಂಟೆ ಸುಮಾರಿಗೆ ಫಲಿತಾಂಶ ಪ್ರಕಟವಾಗುವಂತಹ ಸಾಧ್ಯತೆಗಳಿದ್ದಾವೆ. ಮತದಾನ ಮಾಡಲಿಕ್ಕೆ ಹಲವು ಸ್ಟಾರ್ ನಟ ನಟಿಯರು ಕೂಡ ಬಂದಿದ್ದರು. ರಾಘವೇಂದ್ರ ರಾಜ್ಕುಮಾರ್ ಸೇರಿದಂತೆ ಡಾಲಿ ಧನಂಜಯ್, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸೇರಿದಂತೆ ನಿರ್ಮಾಪಕರು, ನಿರ್ದೇಶಕರು, ವಿತರಕರು ಕೂಡ ಬಂದಿದ್ದರು. ಬಹಳ ತುರುಸಿನ ಸ್ಪರ್ಧೆ ಇದೆ ಈ ಬಾರಿ. ಸಂಜೆ 6 ಗಂಟೆವರೆಗೂ ವೋಟಿಂಗ್ಗೆ ಅವಕಾಶ ಮಾಡಿಕೊಡಲಾಗಿದೆ. ಬಹುಶಃ ರಾತ್ರಿ 9 ಗಂಟೆ ವೇಳೆಗೆ ಫಲಿತಾಂಶ ಹೊರಗಡೆ ಬರಬಹುದು. ನೋಡಿ, ಇಲ್ಲಿ ಜಯಮಾಲಾ ಅವರು ಗೆದ್ರೆ ನಾವೇನು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಭಾಮಾ ಹರೀಶ್ ಅವರು ಕೂಡ ಸಾಕಷ್ಟು ಬದಲಾವಣೆಗಳನ್ನು ಮಾಡಬೇಕು ಅಂತಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ್, ಬಹುಶಃ ಯಾವತ್ತೂ ಈ ರೀತಿಯಾದಂತಹ ಪೈಪೋಟಿ ಜಿದ್ದಾಜಿದ್ದಿ ಆಗಿರ್ಲಿಕ್ಕಿಲ್ಲ ಅಂತ ಅನಿಸ್ತಾ ಇದೆ ನೋಡ್ತಾ ಇದ್ರೆ ಅವರ ಹೇಳಿಕೆಗಳನ್ನು, ಸ್ಪರ್ಧಿಗಳ ಹೇಳಿಕೆಗಳನ್ನು. ಸದ್ಯಕ್ಕೆ ಚುನಾವಣಾ ಒಂದು ಬಿರುಸಿನ ಪ್ರಕ್ರಿಯೆ ಹೇಗೆ ನಡೀತಾ ಇದೆ, ಜಿದ್ದಾಜಿದ್ದಿ ಓವರಾಲ್ ಅಖಾಡ ಹೇಗೆ ರಂಗೇರಿದೆ?
ಎಸ್ ಪ್ರಭು, ಚುನಾವಣೆಗಳಲ್ಲಿ ಹೆಚ್ಚು ಬಿರುಸಿನ ಪ್ರಚಾರ, ಹೆಚ್ಚು ಬಿರುಸಿನ ಇಲ್ಲ. ಈ ಬಾರಿಯ ಅಧ್ಯಕ್ಷ ಉಪ ಸ್ಥಾನವನ್ನು ಹಲವು ಸ್ಥಾನ ಚುನಾವಣೆ ನಡೆದ. ಈ ಬಾರಿಯ ಅಧ್ಯಕ್ಷ ಚುನಾವಣೆಯಲ್ಲಿ ಏನು ಹಿರಿಯ ನಟಿ ಜೈ.
Thank you Ramesh ಮಾಹಿತಿಗಾಗಿ.
ಒಂದು ಟಿಫಿನ್ ಕೂಡ ಮಾಡಲಿಲ್ಲ. ಇದು ಒಂದು ಸಭೆ. ಈ ತರ ಸಭೆಗಳು ಮುಂದಿನ ದಿನಗಳಲ್ಲಿ ನೀವು ಆಗಲೇ ಹೇಳಿದ್ರಲ್ಲ, ಮೂರನ್ನ ದಯವಿಟ್ಟು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಕಾರ್ಯದರ್ಶಿಗಳ, ಮುಂದೆ ಬರೋರು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಪ್ರಾಣಿ.